ಚಂದುಳ್ಳ ಚೆಲುವಿ ನಿನಂದಳದ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡದ ನಾ ಬರುವಾಗ, ಓಣಿ ಹಿಡದ ನಾ ಬರುವಾಗ ಅಳ್ಳ ಹೊಡಿತಿದ್ದಿ ನಿಂತ ಕಿಟಕ್ಯಾಗ. ಮನಸಾತ ನಿನ್ನ ಮ್ಯಾಗ ಮುತ್ತ ಕೊಡೋದು ಯಾವಾಗ? ಮನಸಾತ ನಿನ್ನ ಮ್ಯಾಗ ಮುತ್ತ ಕೊಡೋದು ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಏ ನಿಂಗು, ಕೈಯ ಕೊಡ್ಲಿ ಹಿಡ್ಕೊಂಡ ಒಳ್ಳೆ ಬಿರಸ್ಲಿ ಹೊಂಟಿ ಅಲ್ಲ, ಯಾಕೆ?
ಏನ? ಅರಿಶಿನ ಬಿತ್ತಿದೆ ಹೊಲದಾಗ ತುಳಸಿನ ಬಳ್ಳಿ ಕುಡುಗಲ ಕರೆಸ್ಕೊಂಡೈತಿ, ಅದಕ್ಕ ಬಂದೀನಿ.
ಏನ್ ನಿನ್ನ ಮಾತಿ ನೋಡಪ್ಪ.
ಇದು ಒಡಪಲ್ಲ, ಇದೈತಿ ರಾಕ್ಷಸರ ಕಡತ.
ಏನ ಹುಡುಗಿ ನೀನ್ ಹೊಡಪ ಮಾಡಬೇಡ ಇಂತ ಹೊಡತ ತಾಳೋದಿಲ್ಲ ಈಗಿನ ಹುಡುಗರು ನಿನ್ನ ಕಡತ.
ಅಯ್ಯ ನನ್ನ ಹುಂಬ, ನೀನ್ ಆದಲ್ಲೋ ಕಂಬ, ನೀನ್ ಯಾವ್ದಂತ ಕಡತ ತಿಳ್ಕೊಂಡಿ?
ಹಿಂಗ?
ಹಾ ನೋಡು, ಅರಿಶಿನ ಬಿತ್ತಿದ ಹೊಲದಾಗ ಕುಡುಗಲ ಕರೆಸ್ಕೊಂಡೈತಂದ್ರ ಅಲ್ಲಿ ತುಳಸಿ ಗಿಡ ಹುಟ್ಟಿ ಮೈ ಏನ ಕಡಿತೈತ, ಅದಕ್ಕ ಕೊಯ್ಕೊಂಬರಕಂತ ಹೊಂಟಿ.
ಯಾರ?
ತುಳಸಿನ ಬಳ್ಳಿ.
ಹಾ ಹಿಂಗ.
ಹಾ
ನಾ ಏನಾರ ನಮ್ಮ ಸುತ್ತಗಟ್ಟಿ ಹುಡುಗರನ್ನ ಕರ್ಕೊಂಡು ಹೋಗಿ ಏನ ಮಾಡ್ಯಾರ ಅಂತ ಮಾಡಿದ್ನ್ಯಾ.
ಹಾ ಏ ಸುತ್ತಗಟ್ಟಿ ಹುಡುಗರು ಭಾರಿ ಒಳ್ಳೆ ಹುಡುಗರು ಅದಾರ ಅವ್ರು. ಅವರೆಲ್ಲ ನನಗೆ ಅಣ್ಣನ ಸಮಾನ. ಏ ಮಾವು ಇಲ್ಲದನ್ಪ ನೀವಲ್ಲ. ಏ ನನ್ನ ಕೈ ಹಿಡಿಯಕ್ಕಿರ್ಬೇಕಲ್ಲ ಅವ್ರಿಗೆ ತಾಕತ್ತ.
ಶಕ್ತಿ ನಿನ್ನಲ್ಲಿಲ್ಲ. ಈಗ ಶಕ್ತಿ ನಿನ್ನಲ್ಲಿಲ್ಲ.
ಇರ್ದೇನ ಮಾಡಿತ್ತ ಗಮ್ಮತ್ತ ಅಷ್ಟು ಇರ್ದ ಅಂತ ಹೇಳಿದೇನ ಹುಡುಗರಿಗೆ ಕಿಮ್ಮತ್ತ.
ಆ
ನಮ್ಮ ಕೂಡ ವಾದ ಮಾಡಿದ್ರೆ ತಲೆ ಕೆಡ್ಸ್ಕೋಬೇಡ ನೀ, ನನ್ನ ಪ್ರೀತಿಯಿಂದ ನನ್ನ ಕೂಡ ಬಾ. ಆಮ್ಯಾಲ ನೋಡ ಏ ಹಳ್ಳಿ ರೈತನ ತಾಕತ್ತ.
ಎಲ್ಲಿ ಹೊಡ್ಕೊಂಡಿ ನೀ ಶಡ್ಡ?
ಇಲ್ಲಿ ಇಲ್ಲಿ ಅಲ್ಲ
ಹೊಡ್ಕೊಳ್ಳೋದು ಹೊಡ್ಕೊಂತಿ, ನೋಡಿ ಹೊಡ್ಕೋ.
ಗೊತ್ತ,
ಏನಂತ?
ಆಯಾ ತಪ್ಪಿ ಎಲ್ಲರೂ ಹೊಡ್ಕೊಂಡಿ ನಿಗರ್ ಹೋದಿ.
ನೀ ಅದೇ ಅಲ್ಲ ಸಾಧ್ಯಗ ಬರುವಂತಿ.
ಏ ನಾ ಹೊಯ್ಕೊಂತ ಬರ್ಲ ನಿನ್ನ ಹಿಂದ?
ಬರಬೇಕು ಮತ್ತ.
ಏ ಅಂತೂ ಈ ಹುಡುಗಿ ಮೇಲೆ ಹಾಕಿ ಅನ್ನೋದು ಮಸಲತ್ತು ಈಗ ಐತಿ ನಿನ್ನ.
ಯವ್ವ, ಎಷ್ಟ್ ಚಂದ ಇದೀಯ.
ಹಾ ಹೌದಾ ಯವ್ವ, ಐತೆ ಅನ್ಬಾರ್ದ ನಿನ್ನ ತಾಕತ್ತು.
ಫುಲ್ ಐತಿ.
ಹಾ
ಏನ ನನ್ನ ನಿಂಗು
ಹಾ ಓ
ತಿನ್ನಿಸ್ಬೇಡ ನೀ ಹಿಂಗು. ಮೊದಲು ಮಾಡ ನನ್ನ ಸಂಗ. ನೀ ಹಿಂಗ ಹರ್ಯಾಡಿದೆ ಅಂದ್ರ ನನ್ನ ಸಂಸಾರ ಜಂಗ.
ಹಾ, ಈಗ ನನಗೇನು ಮಾಡಂತಿ?
ಏನ್ ಮಾಡಂತ ಕೇಳ್ತಿಯಲ್ಲ ನನ್ನ ಚಿನ್ನ, ಒಮ್ಮೆ ನೀ ನನ್ನ ಪತಿರಾಯ ಅಂದ್ರ ಸಾಕ, ನಿನ್ನ ಕರ್ಕೊಂಡು ಹಿಂದೆ ಹೋಗಿ ಸೀರೆ ಉಡಿಸಿ ರೆಡಿ ಮಾಡಿ ಕಡಬ ಇನ್ನ ಉಳ್ದಾವಂತಾವ ಅವ್ನು ತಿನ್ನಿಸ್ಕೊಂಡು ಬಂದ ಬಿಡ್ತಾನೆ ಇನ್ನೇನ್ ಕಾತೀನಿ.
ಹಾ, ಕಡಬ ತಿನ್ಸಕ ಅಲ್ಲಿಗೆ.
ಹಾ ಮತ್ತೆ
ಮತ್ತ ಈರಣ್ಣನ ಜಾತ್ರೆ ಎಲ್ಲಿ ಐತದ?
ಐದು ನನ್ನ ಚಿನ್ನ, ದಕ್ಷ ಬ್ರಹ್ಮನ ಅವತಾರದಲ್ಲಿ ಶಿವನ ರೋಷದಲ್ಲಿ ಅವತರಿಸಿ ಬಂದಾನ ತಮ್ಮ ಶ್ರೀ ವೀರಭದ್ರೇಶ್ವರ.
ಹಾ, ಹಾಗಾದ್ರ ಆ ಅವತಾರ ಪುರುಷಗೆ ನಾವು ಬಿದ್ದು ಬೇಡ್ಕೊಳ್ಳೋಣ, ಹೋಗೋಣ ನಡಿ.
ನಡಿ ಹಂಗಾರ ನಡಿ.
ಹಾಡುತ್ತಾ ಕುಣಿಯುತ್ತಾ ಹೋಗೋಣ ನಡಿ. ಏ ಹುಡುಗ ಫುಲ್ ಚಾರ್ಜ್ ಆಗೇ ಬಂದನ್ರಿ. ಇಷ್ಟು ಮುಟ್ಟಬೇಕಂದ್ರ ಭಾರಿ ಬಂದ್ಬಿಟ್ಟೆ ಧೈರ್ಯ.
ಎಬಸ್ ಎಬಸ.
ಅದೇ ಎಬ್ಸಕ್ಕಾಗತ್ತೀನಿ ಈಗ.
ಎಟ್ಟ ಚಂದ ಎಬಸ್ತೀರಿ.
ಹೌದ್ರಿ.
ಎಟ್ಟ ಚಂದ ಎಬಸ್ತೀರಿ.
ಏನ್ ಎಬ್ಸಾಕತ್ತೀವಿ, ಇನ್ನೂ ಎಬ್ಸಿಲ್ಲ.
ಏನ ಚಂದ ಜಾಡಿಸ್ತೀರಿ.
Once more, once more, once more. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ನಿಮ್ಮ ಡ್ಯಾನ್ಸ್. ಏ ಮಗನ ಉಂಬ, ನಾ ಹಾಕಿದ ಕಣ್ಣಿಗೆ ನಿಂದ್ಯಾಕ್ಲೆ ಅದು ಕೆಟ್ಟ ಕೈ?
ಏ ಮಾಕ ಮೇಲೆ ನೀ ಮೋಡಿ ಚಲೋ ಮಾಡ್ಲೇ ನಿನ್ನ ಗಾಡಿ.
ಏ ಮ್ಯಾಚಿಂಗ್
ಆಕಿಗಾಗಿ ತಂದೆ ನೀ ನಾ ಮಹೇಂದ್ರ ಗಾಡಿ, ಹಿಂದಾಕಿ ಕರಿ ಬಣ್ಣದ ಚೂಡಿ ಹಿಡ್ಕೊಂಡೆ ಹಂಗಂತ ಮಾತು ಕೊಟ್ಟಾನ ನನಗೆ ಅವ್ರ ಡ್ಯಾಡಿ.
ತ್ರಾಸ ಆದ್ರ ನನಗೇನ ಆಕತಿ, ನಿನಗೇನಾರ ತ್ರಾಸ ಆಕತ್ತೇನು?
ನಂಗೆ ಯಾಕೆ
ನನ್ನ ಕೂಡ ವಾದ ಮಾಡಿದ್ರ ಮಗನ ಬರ್ತಾವಲೇ ನಿನ್ನ ಕೈಯಾಗ ಬೀಡಿ.
ಅವ್ವ,
ನಿಂಗು ಪಟ್ನ ಹೇಳೋಂಗ್ ಯಾರ ನಿನ್ನ ಜೋಡಿ.
ಏಯ್ ನೀವಿಬ್ರು ಯಾಕೆ ಜಗಳ ಆಡಾಕತ್ತೀರಿ?
ನಿನ್ನ ಸಂಬಂಧ
ಹೌದಾ? ನೀವಿಬ್ರು ನನ್ನ ಸಂಬಂಧ ಜಗಳ ಮಾಡೋದು ಬೇಡ. ನಂದೊಂದು ಪ್ರಶ್ನೆ ಐತಿ, ಅದಕ್ಕೆ ಸರಿಯಾಗಿ ಉತ್ತರ ಯಾರು ಕೊಡ್ತೀರಿ ನೋಡು.
ಏನದ? ಏ ಒಂದ ಯಾಕ ಹುಡುಗಿ, 10 ಕೇಳಿ 10ಕ್ಕೂ ಉತ್ತರ ಕೊಡ್ತೇನೆ.
ಅಲ್ಲ, ಅದು ಕರೆಕ್ಟ್ ಐತಿ, ಮತ್ತೆ ಯಾಕೆ ಅದನ್ನ ಹಿಂಗ ನೆಟ್ಟಗೆ ನಿಲ್ಸಿದಿ?
ಹಂಗ ಮಾಡ್ಬೇಕದನ್ನ.
ಮುಗಿ ಮಠ ನೆಟ್ಟಗನೇ ಇರ್ಬೇಕದ.
ಪ್ರಶ್ನೆ ಕೇಳ ಪಟ್ನ.
ತಡಿ, ಯಾಕೋ ಇವ ಹುಬ್ಬ ಬರ್ಸಾಕತ್ತಾನ, ಏನಂತ ಕೇಳ್ತಾನ ಅವನು.
ಕೇಳ ಕೇಳ.
ನಂಗ ತ್ರಾಸ.
ಏಯ್, ಕೋಗಿಲಿ ಕಂಠ ಹೌದು, ಆದ್ರೆ ಕೋಗಿಲಿ ಅಲ್ಲ.
ಅಲ್ಲ
ಡಾಕ್ಟರ್ ಹೌದು, ಗುಳಿಗೆ ಇಂಜೆಕ್ಷನ್ ಕೊಡೋದಿಲ್ಲ.
ಕೊಡ್ದಿಲ್ಲ.
ಈಶ್ವರ ಹೌದು, ಪಾರ್ವತಿ ಹೌದು, ಆದ್ರೆ ಈಶ್ವರ ಅಲ್ಲ. ಏನಿದು?
ಇದು ಹೇಳ.
ಇದು ಹೇಳು.
ಕಾ ಕಾ ಕಾಗಿ.
ಹೇ ಕಾ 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 ಎಲ್ಲ ಗೂಗಿ.
ಈ ಗೂಗಿ.
ಗೋಗಿನ
ಕಾಗಿನಲ್ಲ ಗೂಗಿನಲ್ಲ ಸೋತ್ರೆ ಇಬ್ರು.
ಮತ್ತೇನ ಅದ ನಿಂಗಿ?
ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್.
ರಾಜ್ಕುಮಾರ?
ಹಾ.
ಅದ್ಹೆಂಗ ನಿಂಗಿ?
ಅದಂಗಂದ್ರ ಕೋಗಿಲ ಕಂಠ ಹೌದು.
ಹೇ ಹೌದೌದು.
ಕೋಗಿಲೆ ಹೆಂಗ ಹಾಡ್ತಾರೆ?
ಏ ಹಾಡ್ತಾನ.
ಆದ್ರ ಕೋಗಿಲೇನು ಅಲ್ಲ.
ಏ ಅಲ್ಲ ಅಲ್ಲ. ಅಲ್ಲ.
ಡಾಕ್ಟರ್ ರಾಜ್ಕುಮಾರ್ ಹೌದು.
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 ಆದ್ರ ಅವ್ರು ಏನಾರು ಗುಳಿಗೆ ಇಂಜೆಕ್ಷನ್ ಕೊಡ್ತಾರೇನು?
ಏ ಕೊಡುದಿಲ್ಲ.
ಇಲ್ಲ.
ಈಶ್ವರ ಹೌದು.
ಹಾ.
ಅವ್ರ ಹೆಂಡತಿ ಯಾರು? ಪಾರ್ವತಿ.
ಹಾ.
ಹೌದಲ್ಲ?
ಏ ಹೌದೌದು, ಇದಕ್ಕೆ ನಾವು ಒಪ್ಪಿದ್ಯಾ.
ಇನ್ನೊಂದ್ ಹೇಳ.
ಇನ್ನೊಂದು ಹೇಳಬೇಕ ನೀ.
ಹೇಳ.
ಒಂದಿಡೀ ಸುತ್ತು ಕಡೆ ರೆಕ್ಕಿ ಲೆಕ್ಕಿಲ್ಲದ ತತ್ತಿ ಹಾಕ್ತಾವ, ಏನಿದು?
ಹಾ. ಏ ಇದು ನಂಗೆ ಗೊತ್ತಲ್ಲ ಉಮ್ಮ.
ಹೇಳಿ ನಿಮ್ಮ.
ಏ, ಇದು ನನಗೆ ಗೊತ್ತಿಲ್ಲ.
ಏನ್ ಹೇಳ್ದವಳೆ?
ಹೇಳ.
ಕೋಳಿ.
ಹೇ, ಕೋಳೆಲ್ಲ ಬೂದಿ ಬಣ್ಣದ ಬಳಪ.
ತುರುಬ. ಏ ಬಳಿಬೆ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹಾ, ಹೋಗೈತದ ಹಾಳಾಗಿ.
ಹೋಗೈತೆ ಅದ.
ಸೋತ್ಯಾ.
ಸೋತೇವ ಅಂತ ಹೇಳ್ಬೇಡ.
ಸೌತೆವಂತ ಹೇಳ್ಬಿಡು.
ತೆನಿ ಹಿರಿದು ನಿಂತ ಜೋಳದ ತೆನಿ.
ಕುರ್ಕುರಿ ಅದಾವೇನ್ರಿ?
ಎಲ್ಲ ನಿನ್ನ ದಂಟ ನಮ್ಮ ಜೋಡಿನ ಕೋಡಿ ಬೆಳೆದ ನಿಂಗಿ ನಮಗ ಹೊಡೆದಲಿಲ್ಲ ಪಂಟ ಐತಿ ನಿಂದ.
ಕುರ್ಕುರಿ ಇಲ್ಲ, ತಂದಿಲ್ಲ ಅವು. ಏ ನೀವಿಬ್ರು ಬಿಡಬೇಡ್ರಿ ನನ್ನ ಗಂಟ.
ಏ ನಾವು ಹಾಕ್ತೀವಿ ನಿಂಗೆ ಬ್ರಹ್ಮ ಗಂಟೆ.
ನೀವ್ ಹಾಕ್ಬೇಡ್ರಿ ನನಗ ಬ್ರಹ್ಮಚಾರಿ.
ಎತ್ತು ನಿನ್ನ ಗಾಂಡೀವ,
ಏ ಅಲ್ಲಲ್ಲ, ನಾನೇನು ರಾಮಾಚಾರಿ ರಾಮಾಚಾರಿ.
ಎತ್ತು ನಿನ್ನ ಗಾಂಡೀವ.
ಎತ್ತಬೇಕಂತ ಒಂದ್ಸಲ ಎತ್ತಿ ತೋರ್ಸರ ತೋರ್ಸು ಅದನ್ನ.
ಹೇ ಎತ್ತಾಕ್ನಂದ ಎತ್ತಾಕ್ನಂದ ಪ್ಯಾಂಟ್ ಐತಿ.
ಅವ್ ನೋಡೇ ಬಿಡ್ತೀನಿ ಹೋಲಿ. ಅಂದ್ರಿ ಇವ ಪ್ಯಾಂಟ್ ಬಿಚ್ಚ ನಿಲ್ಬೇಕಂತ ಮಾಡಿದ್ನೇನ?
ಹಾ.
ಯವ್ವ ಮೊದ್ಲ ಈರಣ್ಣನ ಜಾತ್ರೆ ಐತಿ.
ಹೌದ.
ಐತಿ.
ಬರೇ ನಮ್ಮ ಹೆಣ್ಮಕ್ಳು ಅತ್ತಂಗಿರ ಬಂದ್ರ ಪಾಪವು ಎದ್ದು ಓಡೋಗಿಗ್ಯಾವ ಹೆದ್ರಿ.
ಕಾಣತಿಲ್ಲ ನನ್ನ ಕಣ್ಣಿಗೆ.
ಮೊದ್ಲ ಹೇಳಿ ಕೇಳಿ ನಿಂದು ಸ್ಟೀಲ್ ಬಾಡಿ
ಹಾ ನೋಡಾತಿಲ್ಲ.
ಮತ್ ಹೋಗಿ ತಾಯಿ ಕಡೆ ಸುಂಬರ್ಬೇಕಾಗಿತ್ತು.
ತಣ್ಣಗಾಗಿರೇನ್ರಿ?
ತಣ್ಣಗಾಗ್ಯಾರಿ.
ಮತ್ತೆ ತಡ ಹೊಡಿ ಒಂದ್ ಗಜ್ಜ.
ಸುತಗಟ್ಟಿ ಜಾತ್ರೆಗೆ ಬಾರ ಹುಡುಗಿ, ಗೆಳತಿಯ ಕರೆಕೊಂಡ. ಸುತಗಟ್ಟಿ ಜಾತ್ರೆಗೆ ಬಾರ ಹುಡುಗಿ, ಗೆಳತಿಯ ಕರೆಕೊಂಡ. ಹಿಂದಿಂದ ಬರ್ತೇನೆ ಹುಡುಗಿ, ದೋಸ್ತನ ಗಾಡಿಯ ಹಿಡಕೊಂಡ. ನಾ ಕೊಡಿಸಿದ ಕೆಂಪ ಡ್ರೆಸ್ ನೀನ ಉಟ್ಟುಕೊಂಡ. ಹಿಂದ ಮುಂದ್ಯಾಗ ಎದ್ದು ಕಾಲುವಂಗ ಹೂವ ಮುಡ್ಕೊಂಡ. ನಿನ್ನ ಮಕ್ಕಳ ಕೈಗೆ ನಿರಮುಗಿ ನಿಂತು ಮಧುರಂಗಿ ಹಚ್ಚಿಕೊಂಡ.
ನಿದ್ದಿಗೆಡಿಸೈತಿ.
ಏ ಎಬ್ಸಾಕತ್ತೀನಿ, ಇದು ಎದ್ದಳ ಹೊಲ್ದಿದು.
sutagatti ಜಾತ್ರೆಗೆ
ಎಷ್ಟ ಚಂದ ಎಬಸ್ತೀರಿ.
ಹೊಡಿ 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 ಪಗಟ ನೂರ.
ಎಷ್ಟ ಚಂದ ಎಬಸ್ತೀರಿ.
ಹೇಳವಳದು ಬಿಡ್ರಿ.
ಒಂದ್ ಹೋರಿ ಚಾರ್ಜ್ ಆಗಿ ಬಂದೈತಿ, ಇನ್ನ ಒಂದು ಎಬ್ಸಾಕತ್ತೀವಿ, ಎದ್ದಳ ಹೊಲ್ದದು.
ಎಬಸ್ ಎಬಸ.
ಏನ್ ಎಬ್ಸಿ ಬಿಡ, ಹೋಲತ್ತ ಬೆಂಕಿ ಹತ್ತಲಿ.
ಚಾರ್ಜ್ ಯಾವಾಗಿದ್ರು ಐತ್ರಿ, ಆದ್ರೆ ಚಾರ್ಜರ್ ಪಿನ್ನ ತಪ್ಪೈತ್ರಿ.
ಏನಾಗೈತೆ?
ಚಾರ್ಜರ್ ಪಿನ್ ಕೇಳಿಸ್ತಾನ ಇಲ್ರಿ?
ಏ ಹುಂಬ ನಿಂಗ್ಯ, ನಾ ಹೋಗ್ಲಿ?
ಹಾ.
ಎದಕ್ ಹೊಂಟಿ?
ಹಾ,
ನಿಂದರ ಹುಡುಗಿ.
ಎದಕ್ ಹೊಂಟಿ ಅಂತೀಯಲ್ಲೋ? ಮನ್ಯಾಗ ಹೋಗಿ ರೊಟ್ಟಿ ಮಾಡ್ಲಿಲ್ಲ ನಮ್ಮಪ್ಪ ಇಲ್ಲಿಗೆ ಬರ್ತಾನ ಕೊಡಿ ತಗೊಂಡ. ನಮ್ಮಪ್ಪ ಬರ್ತಾನ, ನಾ ಹೋಲ್ಯಾ?
ಏ, ನಿಮ್ಮಪ್ಪ ಬಂದ್ರೆ ಏನ್ ಮಾಡ್ತಾನೆ?
ಹಾ, ಸುಮ್ಮನೆ.
ನಿಂದ್ರೆ.
ಈಗ ಏನೀಗ ನೀವು ಸುಮ್ಮನೆ ನಿಂದ್ರಲೆ, ನಾ ಹೋಗೋದ್ ಬೇಡ, ಹೋಗ್ಲೇ ಬೇಡ.
ನಿಂದ್ರ ಬರ. ಬ್ಯಾಡ.
ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ನೋಡಬಾರದೆ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಮನಸ್ಸು ಕೇಳದೆ ಮಾತು ಹೇಳದೆ ನೀನೆ ನನ್ನ ಭೀಮ, ಮಾತು ಕೇಳದೆ ಮೊದಲು ಆಗದೆ ನೀನೇ ಇಲ್ಲ ಭೀಮ.
ಓ ಓ, ಓ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಮೈಲಿಗೆ ಆಗಿಲ್ಲೋ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಯಾಕ?
ಮಾಡಿದ ಪ್ರೀತಿ ಮರೆತ ಹಾದಿ, ನೆನಪಕ್ಕೈತಿ ನಿಮ್ಮನಿ ಹಾದಿ.
ಒಳ್ಳೆ ಒಗತಾನ ಗೆಳತಿಯಿಂದ.
ಆದಂಗಾತು ಮನಿ ಬಾಳ, ಆದಂಗಾತು ನನ್ನ ಮರೆತು ಬಾಳ.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂತ ದೇವದಾಸಿ ಉಳಿಲಿಲ್ಲ, ಇನ್ನು ನಾವು ನೀವು ಉಳಿತೀವ. ಹುಡುಗಿಯರ ಹೆಸರಿನಲ್ಲಿ ಯಾಕೆ ಕುಡಿತೀರ? ಅವರೇ ಓಡಿ ಬಂದು ಬಿಲ್ಲು ಕೊಡ್ತಾರ. ಹೃದಯ ಮಾಡುವ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಟಾಟಾ.
ಯಾಕ?
ಕುಡಿಯುವುದು ಕುಡಿದು ಸ್ವಲ್ಪ ನೀರು ಜಾಸ್ತಿ ಹಾಕ. ಸುಖ ಕೊಡ ಸುಮ್ಮನ ಹೊರಗಿಡಿಯಾಕ. ಎಷ್ಟು ಕುಡಿದರೂ ಕಡಿಯಿಲ್ಲಬೇಕ. ಸುಖ ಕೊಡ ಸುಮ್ಮನ ಸಾಯುದು ಯಾಕ? ಏ ಹಾಕ, ಏ ಹಾಕ, ಇಲ್ಲ ಸ್ವಲ್ಪ ಹಾಕ. ಕುಡಿಯುವುದು ಕುಡ್ದು ಸ್ವಲ್ಪ ನೀರು ಜಾಸ್ತಿ ಹಾಕ. ಸುಖ ಕೊಡ ಸುಮ್ಮನ ಸಾಯ್ತಿದ್ಯಾಕ? ಸುಖ ಕೊಡ ಸುಮ್ಮನ ಮಲಗದಿಯಾಕ? ಎಷ್ಟು ಕುಡಿದರೂ ಕಡಿಯಿಲ್ಲಬೇಕ. ಸುಖ ಕೊಡ ಸುಮ್ಮನ ಮಲಗದು ಯಾಕ? ಏ ಹಾಕ, ಏ ಹಾಕ, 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 ಇಲ್ಲ ಸ್ವಲ್ಪ ಹಾಕ, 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 ಹಾಕ.
ಏನ್ ಹಾಕ್ತಿ ಬಿಡ ನೀನ. ಈಗ ಹೋಗ್ಲೆ.
ನಡಿಯನ್ ಹೋಗಿನ್.
ಮತ್ತ ಮುಗೀತಲ್ಲ ಕೆಲಸ. ಎಷ್ಟು ಚಂದ ಅಂತ ನಡಿ, ಹೋಗಿ ನಡಿ. ತ್ರಾಸಕ್ಕತಿ.
ನಿಂಗಿ ಜಾತ್ರೆ ಮುಗೋದಿಂದ ಬೆಳಿಗ್ಗೆ 7 ಗಂಟೆಗೆ ತಯಾರಾಗ ಹೋಗುನ್ ಗೋವಾ ಕಡೆಗೆ.
ವಾ. ಹಾ. ಎದಕ? ಬರೀ ಗೋವಾದ ಬಾರಿ ಹತ್ತಿ ಬಿಟ್ಟದಲ್ಲ ಮಿಯ.
ಮತ್ತೆ ಹತ್ತೆ ಬಿಟ್ಟೈತೆ ನಮಗ.
ಈ ಏಸ್ ಮಂದಿ ತೊಗೊಂಡ್ ಹೋಗಿ ಬಂದೇನು?
ಇನ್ನ ಒಬ್ಬರನ್ನೂ ಇಲ್ಲ.
ನಾ ಏನ್ ಹೋಗ್ತೀನಿ, ಟಾಟಾ.
ಬಾಯ್.
ಮತ್ ನನಗ.
ಅವಂಗೊಂದು ಕೊಡ. ಹಾ, ಏ ನಡೀನ್.